ಯಾರಾದರೂ ನಿಮ್ಮ ಮನೆಯ ಬಾಗಿಲು ಬಡಿದರೆ ತೆಗೆಯಬೇಡಿ, ಮನೆಗೆ ನುಗ್ಗುತ್ತಾರೆ ಕಳ್ಳರು. ರಸ್ತೆಗಳಲ್ಲಿ ನಡೆಯುತ್ತಿದ್ದ ಚೈನ್ ಸ್ನ್ಯಾಚಿಂಗ್ ಇದೀಗ ಮನೆವರೆಗೂ ಬಂದಿದೆ. ದುಷ್ಕರ್ಮಿಯೊಬ್ಬ ತೆಲಂಗಾಣದ ನರಸಂಗಿ PS ವ್ಯಾಪ್ತಿಯ ಅಪಾರ್ಟ್ಮೆಂಟ್ ಒಂದಕ್ಕೆ ನುಗ್ಗಿ ಕಾಲಿಂಗ್ ಬೆಲ್ ಒತ್ತಿದ್ದಾನೆ. ಮಹಿಳೆ ಬಾಗಿಲು ತೆರೆದಾಗ ಆತ ಮನೆಗೆ ನುಗ್ಗಿ ಆಕೆಯ ಕತ್ತಿನಲ್ಲಿದ್ದ ಚಿನ್ನದ ಸರವನ್ನು ಕಳ್ಳತನ ಮಾಡಿದ್ದಾನೆ. ಚೈನ್ ಕಸಿಯುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ. ಸದ್ಯ ಇದಕ್ಕೆ ಸಂಬಂಧಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಅಪರಿಚಿತರು ಬಾಗಿಲು ಬಡಿದ್ರೆ ತೆರೆಯಬೇಡಿ, ಜಾಗೃತರಾಗಿರಿ ಎಂದು ಪೊಲೀಸ್ ತಿಳಿಸಿದ್ದಾರೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS.